ಅಂದ್ರೆ ಅದು ತ್ಯಾಜ್ಯವನ್ನ ಕಂಡಂತ ಸಂದರ್ಭ ಹಸುವಿನ ಮಾಂಸವನ್ನ ಮಾಡಿ ತ್ಯಾಜ್ಯವನ್ನ ಎಸೆದಿರುವಂತಹ ಶಂಕೆ ಕಂಡು ಬರ್ತಾ ಇದೆ. Udupi ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹೇರೂರಿನಲ್ಲಿ ಈ ಒಂದು ಘಟನೆ ನಡೆದಿದೆ. ದನದ ತಲೆಭಾಗ, ಹೊಟ್ಟೆ ಒಳಭಾಗದ ತ್ಯಾಜ್ಯವಾಗಿರುವಂತಹ ಸಾಧ್ಯತೆ ಇದೆ. ಜನ ಓಡಾಡುವ ರಸ್ತೆಯ ಪಕ್ಕದಲ್ಲಿ ಬಿದ್ದಿರುವಂತಹ ತ್ಯಾಜ್ಯ ಚೀಲ. ವಾರದ ಹಿಂದೆ ಇದೇ ಸ್ಥಳದಲ್ಲಿ ಗೋವಿನ ತ್ಯಾಜ್ಯವನ್ನ ಎಸೆಯಲಾಗಿತ್ತು. ಪಂಚಾಯತ್ನಿಂದ ಬ್ರಹ್ಮಾವರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಶುಚಿಗೊಳಿಸಿದ ಬಳಿಕ ಅದೇ ಸ್ಥಳದಲ್ಲಿ ಮತ್ತೆ ಗೋವಿನ ತ್ಯಾಜ್ಯವನ್ನ ಹಾಕಲಾಗಿದೆ. ಇದು ನೋಡಿದಂತ ಸಂದರ್ಭ ಯಾವ ರೀತಿ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ, ದನದ ತಲೆಭಾಗ, ಹೊಟ್ಟೆ ಭಾಗ, ಒಳಭಾಗದ ತ್ಯಾಜ್ಯವಾಗಿರುವಂತಹ ಒಂದು ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇವರು ಬಿಸಾಡಿರುವಂತಹ ದಾರಿ ಯಾವುದು ಅಂತ ಹೇಳಿದ್ರೆ, ಜನರು ಓಡಾಟ ಮಾಡುವಂತಹ ಒಂದು ರಸ್ತೆಯ ಪಕ್ಕದಲ್ಲೇ ಈ ತ್ಯಾಜ್ಯ ಚೀಲ ಬಿದ್ದಿದೆ. ಅಂದ್ರೆ ವಾರದ ಹಿಂದೆ, ಕಳೆದ ಒಂದು ವಾರದ ಹಿಂದೆ ಇದೇ ಸ್ಥಳದಲ್ಲಿ ಗೋವಿನ ತ್ಯಾಜ್ಯವನ್ನು ಎಸೆಯಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ರಹ್ಮಾವರ ಪಂಚಾಯತ್ ವತಿಯಿಂದ ದೂರು ಕೂಡ ದಾಖಲು ಮಾಡಿದ್ರು ಬ್ರಹ್ಮಾವರ ಠಾಣೆಯಲ್ಲಿ. ಆ ಬಳಿಕ ಶುಚಿಗೊಳಿಸಲಾಗಿತ್ತು. ಆದ್ರೆ ಅದೇ ಸ್ಥಳದಲ್ಲಿ ಗೋವಿನ ತ್ಯಾಜ್ಯ ಪತ್ತೆಯಾಗಿದೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಈ ಕೃತ್ಯವನ್ನ ಮಾಡಲಾಗ್ತಾ ಇದೆ ಅನ್ನುವುದು ಸಾಬೀತಾಗಿದೆ. ಈ ಮೂಲಕ ಮಾಡುವುದೇ ಬೇಡದಿದ್ದ ಕೆಲಸ, ಅದರ ಮೇಲೆ ಇಂತಹ ಕೃತ್ಯವನ್ನ ಮಾಡಿ ಅದನ್ನ ರೋಡ್ನಲ್ಲಿ ಎಸೆದು ಹೋಗುವಂತಹ ಒಂದು ವಿಕೃತಿ. ರಾತ್ರಿಯ ವೇಳೆ ಮಾಂಸದ ತ್ಯಾಜ್ಯವನ್ನ ಎಸೆದಿರುವಂತಹ ಸಾಧ್ಯತೆ ಇದೆ. ಕೊಳೆತ ಮಾಂಸ ತ್ಯಾಜ್ಯವನ್ನ ಎಸೆದಿದ್ದಾರೆ ದುರುಳರು. ಹಿಂದೂ ಪರ ಸಂಘಟನೆಗಳಿಂದ ತೀವ್ರ ಆಕ್ರೋಶ ಕೇಳಿ ಬರ್ತಾ ಇದೆ. ಹಸುವಿನ ಮಾಂಸ ತ್ಯಾಜ್ಯ ಎಂದು ಸಂಘಟನೆಯ ವಾದ ಮಾಡ್ತಾ ಇದೆ. ಗಲಭೆಯ ಉದ್ದೇಶದಿಂದ ತ್ಯಾಜ್ಯವನ್ನ ಎಸೆದು ಹೋಗಿದ್ದಾರೆ ಅನ್ನುವ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಇನ್ನು ತಪ್ಪಿತಸ್ಥರ ಕಠಿಣ ಶಿಕ್ಷೆಗೆ ಸಂಘಟನೆಗಳು ಒತ್ತಾಯವನ್ನ ಮಾಡ್ತಾ ಇವೆ. ಎಸ್, ಈಗ ಈ ತ್ಯಾಜ್ಯ ಇದೆಯಲ್ಲ, ರಾತ್ರಿಯ ವೇಳೆ ಎಸೆದಿರುವಂತಹ ಶಂಕೆ ವ್ಯಕ್ತ ಆಗಿದೆ. ಅಂದ್ರೆ ಬೆಳಗ್ಗೆ ಆದ್ರೆ ಜನ ಸಂಚಾರ ಇರುತ್ತೆ, ಜನರು ಓಡಾಟ ಮಾಡುವಂತಹ ರಸ್ತೆ ಇದು. ಹಾಗಾಗಿ ಕೊಳೆತ ಮಾಂಸದ ತ್ಯಾಜ್ಯವನ್ನ ದುರುಳರು ರಾತ್ರಿಗೆ ಎಸೆದಿರುವಂತಹ ಶಂಕೆ ಇಲ್ಲಿ ಕಂಡು ಬರ್ತಾ ಇದೆ. ಏನು ಈ ವಿಚಾರ ಯಾವಾಗ ಬಯಲಾಯಿತು ಆ ಸಂದರ್ಭದಿಂದ ಹಿಂದೂ ಪರ ಸಂಘಟನೆಗಳು ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದೆ.
ಹಸುವಿನ ಮಾಂಸದ ತ್ಯಾಜ್ಯ ಅಂತ ಹೇಳಿ ಹಿಂದೂ ಸಂಘಟನೆಗಳು ವಾದವನ್ನ ಮಾಡ್ತಾ ಇವೆ. ಯಾಕಂತ ಹೇಳಿದ್ರೆ ಗಲಭೆಯನ್ನ ಉಂಟು ಮಾಡಲೇಬೇಕು ಅನ್ನುವಂತಹ ದುರುದ್ದೇಶವನ್ನ ಇಟ್ಕೊಂಡು ಈ ರೀತಿಯ ಕೃತ್ಯವನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತಹ ಆಕ್ರೋಶ ನುಡಿಗಳನ್ನ ಹಿಂದೂ ಸಂಘಟನೆಗಳು ಹಾಕ್ತಾ ಮಾಡ್ತಾ ಇರುವಂತದ್ದು. ಇನ್ನು ಈ ಕೃತ್ಯಕ್ಕೆ ಯಾರು ಕಾರಣರಾಗಿದ್ದಾರೆ ಅವರ ಬಂಧನ ಮಾಡಬೇಕು, ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ ಹೇಳಿ ಒತ್ತಾಯವನ್ನ ಹಿಂದೂ ಸಂಘಟನೆಗಳು ಮಾಡ್ತಾ ಇವೆ. ಇನ್ನು ಇದೀಗ ಎರಡನೇ ಬಾರಿ, ಪ್ರಥಮ ಬಾರಿ ಆದಂತಹ ಸಂದರ್ಭದಲ್ಲೇ ಸಿಸಿ ಕ್ಯಾಮೆರಾವನ್ನ ಅಳವಡಿಸಬೇಕು ಅಂತೇಳಿ ಅಲ್ಲಿನ ಸ್ಥಳೀಯರು ಒತ್ತಾಯವನ್ನ ಮಾಡಿದ್ರು.
ಹಲವಾರು ದಿನಗಳಿಂದ ಬ್ರಹ್ಮಾವರ ಪರಿಸರದ ರಸ್ತೆಯ ಬದಿಗಳಲ್ಲಿ ಪ್ರಾಣಿಯ ತ್ಯಾಜ್ಯವನ್ನು ಎಸೆದು ಹೋಗುತ್ತಿದ್ದಾರೆ. ಸ್ಥಳೀಯರ ಪ್ರಕಾರ ಇದು ಗೋವಿನ ತ್ಯಾಜ್ಯ ಎಂದು ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಈ ಈ ಮೂಲಕ ಆಗ್ರಹಪಡಿಸ್ತಾ ಇದ್ದೇವೆ.
ಎಸ್, ಇದು udupi ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹೇರೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಹಸುವಿನ ತ್ಯಾಜ್ಯವನ್ನ ಚೀಲದಲ್ಲಿ ಕಟ್ಟಿ ಹಾಕಿ ಜನರು ಓಡಾಟ ಮಾಡುವಂತಹ ರಸ್ತೆಯಲ್ಲಿ ಎಸೆದು ಹೋಗಿರುವ ಹೋಗಿದ್ದಾರೆ ದುರುಳರು. ಅಂದ್ರೆ ಇಲ್ಲಿ ಜನತೆ ನೆಮ್ಮದಿಯಿಂದ ಇರಬಾರ್ದು, ಎಲ್ಲರೂ ಕೂಡ ಕಚ್ಚಾಟವನ್ನ ಮಾಡಬೇಕು ಅನ್ನುವಂತಹ ದುರುದ್ದೇಶವನ್ನ ಇಟ್ಟುಕೊಂಡೇ ಈ ರೀತಿಯ ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಅಂದ್ರೆ ಯಾವ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ಆ ವೇಸ್ಟ್ ಅನ್ನ, ಆ ತ್ಯಾಜ್ಯವನ್ನ ತೆಗೆದು ಬೇರೆ ಕಡೆ ಹಾಕ್ಲಿಕ್ಕೆ ಆಗದಂತಹ ಒಂದು ವಾಸನೆ ಬರ್ತಾ ಇರುವಂಥದ್ದು, ಕೆಟ್ಟ ವಾಸನೆ ಅದು. udupi ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹೇರೂರಿನಲ್ಲಿ ನಡೆದುವಂತಹ ಘಟನೆ ಇದು. ನಾವು ಕೆಲವೊಂದು ಘಟನೆಗಳನ್ನ ಕೇಳ್ತೀವಿ, ಅಂದ್ರೆ ಅಕ್ರಮವಾಗಿ ನನ್ನ ಸಾಗಾಟಗಳನ್ನ ಮಾಡುವುದು ಇತ್ಯಾದಿ ವಿಚಾರಗಳನ್ನ ಕೇಳ್ತೀವಿ. ಇಲ್ಲಿ ಕೂಡ ಅದೇ ವಾಸನೆ ಕಂಡು ಬರ್ತಾ ಇರುವಂಥದ್ದು. ಅಂತಹದ್ದು ಏನಾದರೂ ಆಗಿದೆ. ಜೊತೆಗೆ ಈ ಸಂಘಟನೆಗಳು ಧರ್ಮ ಧರ್ಮಗಳು ಹೊಡೆದಾಡಿಕೊಳ್ಳಿ ಅನ್ನುವಂತಹ ಒಂದು ವಿಕೃತ ಮನಸ್ಥಿತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳು ಈ ರೀತಿಯ ಕೃತ್ಯವನ್ನ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಒಂದು ವಿಚಾರ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ರಹ್ಮಾವರ ಠಾಣೆಯಲ್ಲಿ ಕೇಸು ಕೂಡ ದಾಖಲಾಗಿದೆ. ಬ್ರಹ್ಮಾವರ ಪೊಲೀಸರು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ? ಈಗ ಸಿಸಿ ಕ್ಯಾಮೆರಾ ಹಾಕಿದ್ದಾರೆ, ಸಿಸಿ ಕ್ಯಾಮೆರಾದಲ್ಲಿ ಏನಾದರೂ ಚಹರೆಗಳು ಪತ್ತೆಯಾಗುತ್ತಾ? ಈ ಇಂತಹ ಪುಂಡ ಪೋಖರಿಗಳ ಕಡಿವಾಣಕ್ಕೆ ಒಂದು ಒಂದು ಏನು ಹುಚ್ಚಾಟ ಏನಿದೆ ಅದಕ್ಕೆ ಕಡಿವಾಣ ಹಾಕ್ ಯಾವ ರೀತಿ ಹಾಕ್ತಾರೆ ಪೊಲೀಸ್ನವರು, ಬ್ರಹ್ಮಾವರ ಪೊಲೀಸ್ನವರು? ಇದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಮಾಜದಲ್ಲಿ ನೆಮ್ಮದಿ ಅನ್ನೋದು ಬೇಕಾಗುತ್ತೆ. ಈ ನೆಮ್ಮದಿಯನ್ನೇ ಹಾಳು ಮಾಡೋದಕ್ಕೆ ಕೆಲವೊಬ್ಬ ವಿಕೃತ ವ್ಯಕ್ತಿಗಳು ಇರ್ತಾರೆ ಅಂತ ಹೇಳಿದ್ರೆ ಅವರ ಸೊಕ್ಕನ್ನು ಅಡಗಿಸುವಂತ ಕೆಲಸವನ್ನ ಪೊಲೀಸ್ನವರು ಮಾಡಲೇಬೇಕಾಗುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.